Ujire dharmasthala ಪೆರಿಯ ಶಾಂತಿ ರಸ್ತೆ ಅಗಲೀಕರಣ ದ್ವಿಪಥ ರಸ್ತೆಯನ್ನಾಗಿ ಪರಿವರ್ತಿಸುವಂಥ ಡಾಮರೀಕರಣ ಕಾಮಗಾರಿಗೆ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಿದೆ. ನಮ್ಮ ಜೊತೆಗೆ ದಕ್ಷಿಣ ಕನ್ನಡ ಸಂಸದರಾದಂಥ brijeshchowta ಇದ್ದಾರೆ. ಚೌಟ್ರೆ, ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನೀವು ವಿವರಣೆ ನೋಡೋದಾದರೆ ಮತ್ತು ರಸ್ತೆ ಅಗಲೀಕರಣ ಕೆಲಸದ ಬಗ್ಗೆ.
ಅಲ್ಲ, ಆರುನೂರ ಹದಿನಾಲ್ಕು ಕೋಟಿಯ ಒಂದು ಸ್ಪರ್ ರೋಡ್ನ ಶಿಲಾನ್ಯಾಸ ಕಾರ್ಯಕ್ರಮ ಇವತ್ತು ನಡೆದಿದೆ. ನಮ್ಮ dharmasthala ದ ಧರ್ಮಾಧಿಕಾರಿ ಮತ್ತು ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಅಮೃತಹಸ್ತದಿಂದ ಈ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿದೆ. ಒಟ್ಟು ಇಪ್ಪತ್ತೆಂಟು ಪಾಯಿಂಟ್ ಕಿಲೋಮೀಟರ್ನ ಆರುನೂರ ಹದಿನಾಲ್ಕು ಕಿಲೋಮೀಟರ್ನ ರಸ್ತೆ. ಅದು ಉಜಿರೆಯಿಂದ ಇಲ್ಲಿವರೆಗೆ dharmasthala ದವರೆಗೆ ಫೋರ್ ಲೇನ್, ಅದರ ನಂತರ ದ್ವಿಪಥದ ರಸ್ತೆ ಆಗ್ತಾ ಇದೆ. ಈ ಸ್ಪರ್ ರೋಡ್ ಮುಖಾಂತರ ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಗೆ ಶಿರಾಡಿಯಿಂದ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ನೇರವಾಗಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ಗೆ ಎನ್ ಎಚ್ ಸೆವೆಂಟಿ ಫೈವ್ಗೆ ಹೋಗದೆ ಈ ಕಡೆ ಬರುವಂಥ ಒಂದು ಅವಕಾಶ ಇದೆ. ಹಾಗಾಗಿ ಈ ರಸ್ತೆಯ ಮುಖಾಂತರ ಒಟ್ಟು ಈ ಕ್ಷೇತ್ರದ ಜನರ ಅಭಿವೃದ್ಧಿ ಮತ್ತು ಹೊರಗಡೆಯಿಂದ ಭಕ್ತಾದಿಗಳಿಗೆ ಬರುವ ದೊಡ್ಡ ಅನುಕೂಲ ಆಗ್ತದೆ. ಹಾಗಾಗಿ ಈ ಸ್ಪರ್ ರೋಡನ್ನು ಸ್ಯಾಂಕ್ಷನ್ ಮಾಡಿದಂಥ ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಹೆದ್ದಾರಿ ಸಚಿವರಿಗೆ ಮತ್ತು ಇದರ ಅನುಷ್ಠಾನಕ್ಕೋಸ್ಕರ ಇದರ ಸ್ಯಾಂಕ್ಷನ್ಗೋಸ್ಕರ ಪ್ರಯತ್ನ ಪಟ್ಟಂಥ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ, ಆಗಿನ ಬಿ ಜೆ ಪಿ ಸರ್ಕಾರಕ್ಕೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆದಷ್ಟು ಶೀಘ್ರ ಈ ರಸ್ತೆ ಆಗ್ತದೆ ಅನ್ನುವಂಥ ವಿಶ್ವಾಸ.
ಎಷ್ಟು ದಿನಗಳ ಅಥವಾ ಎಷ್ಟು ತಿಂಗಳುಗಳ ಅಂತರದಲ್ಲಿ ಇದು ಆಗು ಕಂಪ್ಲೀಟ್ ಆಗ್ಬೋದು ಅಂತ ಯಾಕೆ ಹೇಳಿದರೆ, ಈಗ ಉಜಿರೆಯಿಂದ ಗುರುವನಕೆರೆ ಪುಂಜಾಲಕಟ್ಟೆ ರಸ್ತೆ ನೀವು ನೋಡಿದ್ದೀರಿ, ಅದು ಸ್ವಲ್ಪ ನಿಧಾನಗತಿ ಆಯ್ತು, ಅಲ್ಲಿ ಸಮಸ್ಯೆಗಳು ಈಗಲೂ ಇದೆ. ಸೊ ಇದು ತ್ವರಿತಗತಿಯಲ್ಲಿ ಆಗ್ಬೋದಾ ಅಂತ?
ಅಲ್ಲ, ಖಂಡಿತವಾಗಿ ujire ಮತ್ತು ಸಾರಿ ujire ಮತ್ತು ಪುಂಜಾಲಕಟ್ಟೆ ಆ ಸ್ಟ್ರೆಚ್ನಲ್ಲಿ ಅದು ಕಾಂಟ್ರಾಕ್ಟರ್ನ ಸಮಸ್ಯೆ ಇತ್ತು. ಅದನ್ನು ನಾವು ಮತ್ತು ಶಾಸಕರು ಒಟ್ಟು ಸೇರಿ ಅದನ್ನು ಬ್ಯಾಕ್ ಟು ಬ್ಯಾಕ್ ಬೇರೆಯವರಿಗೆ ಕೊಟ್ಟು ಈಗ ಅದು ಕೆಲಸ ಸ್ಪೀಡಪ್ ಆಗಿದೆ. ಇದನ್ನು ಮೊದಲಿಂದಲೇ ನಾವು ಪ್ಲ್ಯಾನ್ ಮಾಡ್ತೇವೆ. ಅಲ್ಲಿಂದ ಆಗಿರುವಂಥ ತಪ್ಪುಗಳಿಂದ ಕಲಿತು ಈ ರಸ್ತೆಯನ್ನು ಟೈಮ್ ಬೌಂಡ್ ರೀತಿಯಲ್ಲಿ ಮಾಡಿ ಮುಗಿಸುವಂಥ ವಿಶ್ವಾಸ ನಮಗಿದೆ.
ಮತ್ತು ಇನ್ನೊಂದು ಚ ಚೌಟ್ರೆ, ಗುರುವಾಯನಕೆರೆಯಿಂದ ಪಿಲಿಗೂಡು ತನಕ ರಸ್ತೆ ನೀವು ಕೊಟ್ಟ ನಿಧಿಯಿಂದಲೇ ಆಗಿರೋದು. ಆದರೆ ಪಿಲಿಗೂಡಿಂದ ಉಪ್ಪಿನಂಗಡಿ ತನಕ ಅದು ಇಂಪ್ರೂವ್ಮೆಂಟ್ ಆಗಲಿ, ಈಗಲೂ ಕೂಡ ಜನರು ಸಮಸ್ಯೆ ಬೆನ್ನು ನೋವು ಬರ್ತದೆ ಅಂತ ಹೇಳ್ತಾರೆ. ಅಲ್ಲಿ ಸ್ಥಳೀಯ ಜನರು ಕೂಡ ಭಾಳ ಒಂದು ರೀತಿಯಲ್ಲಿ ಶಾಪ ಹಾಕ್ತಾ ಇದ್ದಾರೆ, ನಮ್ಗೆ ಯಾಕೆ ರಸ್ತೆ ಆಗ್ತಿಲ್ಲ ಅಂತೇಳಿ. ಇದು ಎರಡೂ ಪಕ್ಷಗಳ ಫೇಲ್ಯೂರ್ ಅಥವಾ ಇದು ಏನು ಅಂತ, ಜನರಿಗೆ ಹೇಗೆ ನ್ಯಾಯ ಸಿಗ್ತದೆ ಅಂತ?
ಇಲ್ಲ ಇಲ್ಲ, ರಾಜ್ಯ ಸರ್ಕಾರದ ಫೇಲ್ಯೂರ್. ರಾಜ್ಯ ಸರ್ಕಾರ ಯಾವುದೇ ಅನುದಾನಗಳನ್ನು ಕೊಡ್ತಾ ಇಲ್ಲ. ಅದರ ಹಾಫ್ ಪೋರ್ಷನಿಗೆ ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡಿಂದ ಕಳೆದ ಸಲ ಅನುದಾನವನ್ನು ನಾವು ಕೊಟ್ಟಿದ್ವಿ. ಉಳಿದ ಅನುದಾನಗಳನ್ನು ರಾಜ್ಯ ಸರ್ಕಾರ ಕೊಡಬೇಕು, ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಅದು ಆ ರಸ್ತೆ ಅಂತಲ್ಲ, ಒಟ್ಟು ರಾಜ್ಯದಾದ್ಯಂತ ಇವತ್ತು ಯಾವುದೇ ರಸ್ತೆಗಳಿಗೆ ಕೂಡ ಈ ರಾಜ್ಯ ಸರ್ಕಾರ ಅನುದಾನಗಳನ್ನು ಕೊಡ್ತಾ ಇಲ್ಲ.
ಅದೇ ರಾಜ್ಯ, ಹೌದು ಹೌದು.
ಒಂದೇ ಒಂದು ಯೋಜನೆಗೆ ಅನುದಾನಗಳನ್ನು ಕೊಡ್ತಾ ಇಲ್ಲ. ಈಗಂತೂ ಓವರ್ ಬ್ಯುಸಿಯಾಗಿಬಿಟ್ಟಿದ್ದಾರೆ ಅವರು ಅವರ ಗದ್ದಲದಲ್ಲಿ. ಹಾಗಾಗಿ ಶಾಪ ಯಾರಿಗೆ ಹಾಕಬೇಕು? ರಾಜ್ಯ ಸರ್ಕಾರಕ್ಕೆ ಹಾಕಬೇಕು. ಶಾಪ ಈಗ ನಮಗೆ ನಮಗೆ ಹಾಕುವಂಥ ಪರಿಸ್ಥಿತಿ ಬಂದಿದೆ, ಇವರನ್ನು ಗೆಲ್ಲಿಸಿ ಅಲ್ಲಿ ಕಳಿಸಿದೇವಲ್ಲ ಅಂತ. ಆದಷ್ಟು ಶೀಘ್ರ ಆ ದೇವರ ಆಶೀರ್ವಾದದಿಂದ ಸರ್ಕಾರ ಬಿದ್ದೋಗಲಿ, ಬಿ ಜೆ ಪಿ ಸರ್ಕಾರ ಬರಲಿ ಅಂತ ಆಶಿಸ್ತೇನೆ.
ಅಭಿವೃದ್ಧಿ ಅಂತೂ ನಿಂತೋಗಿದೆ ಅಂತ ಜನರೇ ಮಾತಾಡ್ತಿದ್ದಾರೆ. ಪಿಲಿಗೂಡು ಮತ್ತು ಉಪ್ಪಿನಂಗಡಿ ರಸ್ತೆಗೆ ನೀವೇನಾದರೂ ಇನಿಷಿಯೇಟಿವ್, ನೀವು ಅಥವಾ ಪುಂಜ ಅವರು ಇನಿಷಿಯೇಟಿವ್ ತಗೊಂಡು ಹಾಗೇನಾದರೂ ಇಂಪ್ರೂವ್ ಮಾಡುವಂಥ ಏನಾದರೂ ಯೋಜನೆ ಇದೆಯಾ?
ಅಲ್ಲ, ನಮಗೆ ಕೇಂದ್ರ ಸರ್ಕಾರದ ನಿಂದ ಇರುವಂಥ ಅವಕಾಶ ಸೆಂಟ್ರಲ್ ರೋಡ್ ಫಂಡ್ ಮಾತ್ರ.
ಅದರಲ್ಲಿ ಅದಕ್ಕೆ ಹೊಂದಿಸ್ಕೊಡ್ಬೇಕಾದ್ರೆ ನಾನು ಶಾಸಕರ ಜೊತೆ ಮಾತನಾಡ್ತೇನೆ, ಈ ಬಾರಿ ಸೆಂಟ್ರಲ್ ರೋಡ್ ಫಂಡ್ ಎಲ್ಲಿಗೆ ಒದಗಿಸ್ಕೊಡೋದಂತ.
ಓಕೆ,
ಬಟ್ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಅದರ ಮೇಲೆ ಈ ಥರ ಮಾಡಿಕೊಂಡು ಪುನಃ ಅದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ನಾಚಿಕೆ ಆಗಬೇಕು.
ಧನ್ಯವಾದಗಳು ಚೌಟ್ರೆ.
Thank you.
Cameraman Manish ಜೊತೆ ರಾಘವ್ ಶರ್ಮಾ, ನಿಡ್ಲೆ.